610 ರೂಪಾಯಿ ಇತ್ತು. ಅದಕ್ಕೆ GST ಎಲ್ಲ ಆ್ಯಡ್ ಆನ್ ಆಗಿ 650 ರೂಪಾಯಿ ಆಗ್ತಿತ್ತು. 1 ಕೆಜಿ ತುಪ್ಪವನ್ನು ತೆಗೆದುಕೊಳ್ಳೋದಕ್ಕೆ ಈ ಹಿಂದೆ ಜನ 610 ರೂಪಾಯಿ ಕೊಟ್ಟು ತಗೋಬೇಕಾಗಿತ್ತು. ಆದರೆ ಈಗ ಜಾಸ್ತಿ ಆಗಿದೆ. ಇವತ್ತಿನಿಂದಲೇ ನಿಗದಿ ಆಗಿದೆ. GST ಸುಧಾರಣೆ ಮುನ್ನ ದರ ಏರಿಸಲು KMF ನಿರ್ಧಾರವನ್ನ ಮಾಡಿತ್ತು. ಇವತ್ತಿನಿಂದ 1 ಲೀಟರ್ ತುಪ್ಪ 700 ರೂಪಾಯಿಗೆ ಮಾರಾಟ ಆಗುತ್ತೆ. ಮೊದಲು 610 ರೂಪಾಯಿ ಇತ್ತು 1 ಲೀಟರ್ ತುಪ್ಪ. ಈಗ GST slab ಸುಧಾರಣೆ ಮುನ್ನ 610 ರೂಪಾಯಿ ಇತ್ತು, ಈಗ 700 ರೂಪಾಯಿ ಆಗಿದೆ. ದರವನ್ನ ಏರಿಕೆ ಮಾಡಬೇಕು ಅಂತೇಳಿ ನಿರ್ಧಾರವನ್ನ ಮಾಡಿತ್ತು. ಈಗ ದರ ಏರಿಕೆ ಆಗಿದೆ. ನಂದಿನಿ ಶುದ್ಧ ತುಪ್ಪ 1 ಲೀಟರ್ಗೆ 700 ರೂಪಾಯಿ.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ವೀರೇಶ್ ನೀಡ್ತಾರೆ. ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೀರೇಶ್, 90 ರೂಪಾಯಿ ದರ ಏರಿಕೆ ಇವತ್ತಿನಿಂದಲೇ ಅನ್ವಯ ಅಂತ ಹೇಳಿ ಮಾಹಿತಿ ಲಭ್ಯವಾಗ್ತಾ ಇರೋದು, ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಸ್ಮಿತಾ ರಂಗನಾಥ್, ಸರ್ಕಾರ ಮತ್ತೆ ರಾಜ್ಯದ ಜನರಿಗೆ ಮತ್ತೊಂದು ಶಾಕ್ ನೀಡ್ತಿದೆ. ಯಾಕಂದ್ರೆ ನಂದಿನಿ ತುಪ್ಪ 90 ರೂಪಾಯಿ ಏಕ್ದಮ್ ಏರಿಕೆ ಮಾಡಿದೆ. ಯಾಕಂದ್ರೆ GST ಕಡಿಮೆ ಆಗಿತ್ತು, ಹೀಗಾಗಿ ದರ ಕಡಿಮೆ ಆಗುತ್ತೆ ಅನ್ಕೊಂಡಿದ್ರು. ಬಟ್ ಈಗ ನಂದಿನಿ ತುಪ್ಪಕ್ಕೆ ಭಾರಿ ಬೇಡಿಕೆ ಇದೆ ವಿಶ್ವ ಮಾರುಕಟ್ಟೆಯಲ್ಲಿ. ಆಂಧ್ರ, ತಮಿಳುನಾಡು, ಬೇರೆ ಬೇರೆ ರಾಷ್ಟ್ರಗಳಿಗೂ ಈ ನಂದಿನಿ ತುಪ್ಪ ಹೋಗುತ್ತೆ. ಹೀಗಾಗಿ ಈ ದರವನ್ನ ಏರಿಕೆ ಮಾಡಿದ್ದಾರೆ ಎಂಬುದು ಒಂದ್ ಕಡೆ KMF ಅಧಿಕಾರಿಗಳ ಮಾಹಿತಿ ಆಗಿದೆ. ಹೀಗಾಗಿ ಜನಸಾಮಾನ್ಯರಿಗೆ ಎಕ್ಸ್ಟ್ರಾ ಈಗ 90 ರೂಪಾಯಿ ಕೊಟ್ಟು ತೆಗೆದುಕೊಳ್ಬೇಕಾಗಿದೆ. ಯಾಕಂದ್ರೆ GST ಮನೆ ಕಡಿಮೆ ಆಗಿತ್ತು, ಮತ್ತೆ ದರ ಕಡಿಮೆ ಆಗುತ್ತೆ ಅಂತ ಅನ್ಕೊಂಡಿದ್ರು. ಬಟ್ ದರ ಸಹ ಏನು ಒಂದು 90 ರೂಪಾಯಿ ಕಡಿಮೆ ಆಗಿತ್ತು. ಈಗ ಏಕ್ದಮ್ 90 ರೂಪಾಯಿ ಏರಿಕೆ ಮಾಡಿದ್ದಾರೆ. ಹೀಗಾಗಿ ಎಲ್ಲೇ ಒಂದ್ ಕಡೆ ಸಿಟಿ ಜನ ಆಕ್ರೋಶ ಹೊರಹಾಕ್ತಿದ್ದಾರೆ. ಯಾಕಂದ್ರೆ ಮತ್ತೆ ದರ ಏರಿಕೆ ಸ್ಟಾರ್ಟ್ ಮಾಡಲು ಸರ್ಕಾರ ಮುಂದಾಗ್ತಿದೆ. ಯಾಕಂದ್ರೆ ಇನ್ನು 3 ತಿಂಗಳ ನಂತರ ಮತ್ತೆ ಮೆಟ್ರೋ ದರ 5% ಏರಿಕೆ ಆಗುತ್ತೆ. 2000 ಅಂದ್ರೆ ನೆಕ್ಸ್ಟ್ ಇಯರ್. ಈಗ ಮತ್ತು KMF ತುಪ್ಪದ ದರ, ನೆಕ್ಸ್ಟ್ ಹಾಲಿನ ದರ ಏರಿಕೆ ಆಗ್ಬೋದು, ಮೊಸರು ದರ ಏರಿಕೆ ಆಗ್ಬೋದು. ಈಗಾದ್ರೆ ಬದುಕುವುದು ಹೇಗೆ ಅಂತ. ಯಾಕಂದ್ರೆ ವರ್ಷಕ್ಕೆ 3 ಬಾರಿ ದರ ಏರಿಕೆ ಮಾಡಿದ್ರೆ ಹೇಗೆ ಜೀವನ ನಡೆಸಬೇಕೆಂಬುದು ಒಂದ್ ಕಡೆ ಜನಸಾಮಾನ್ಯರ ಒಂದ್ ಕಡೆ ಆಕ್ರೋಶವಾಗಿದೆ. ಇದೀಗ ನಂದಿನಿ ತುಪ್ಪ 90 ರೂಪಾಯಿ ಏರಿಕೆ ಮಾಡಿದ್ದು ಜನಸಾಮಾನ್ಯರ ಒಂದ್ ಕಡೆ ಸರ್ಕಾರದ ವಿರುದ್ಧ ಕಿಡಿಕಾರ್ತಿದ್ರೆ. ಸ್ಮಿತಾ.
ಧನ್ಯವಾದ ವೀರೇಶ್ ಮಾಹಿತಿಗಾಗಿ. KMF ಅಧ್ಯಕ್ಷರಿಗೆ ಈ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ಲಿಕ್ಕೆ ಕರೆ ಮಾಡಿದಾಗ KMF ಅಧ್ಯಕ್ಷರಾದ ಭೀಮಾ ನಾಯಕ್ ಅವರಿಗೆ ದರ ಏರಿಕೆ ಬಗ್ಗೆ ಮಾಹಿತಿ ಇಲ್ವಂತೆ, ತಿಳ್ಕೊಂಡು ಅದ್ ನಂತರದಲ್ಲಿ ರಿಯಾಕ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಕಾದ್ ನೋಡೋಣ ಭೀಮಾ ನಾಯಕ್ ಅವರು ಎಷ್ಟು ಹೊತ್ತಿಗೆ ಈ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾರೆ ಅನ್ನೋ ವಿಚಾರವನ್ನ.
10 ರೂಪಾಯಿ ಇತ್ತು. ಅದಕ್ಕೆ GST ಎಲ್ಲ ಆ್ಯಡ್ ಆನ್ ಆಗಿ 650 ರೂಪಾಯಿ ಆಗ್ತಿತ್ತು. 1 ಕೆಜಿ ತುಪ್ಪವನ್ನು ತೆಗೆದುಕೊಳ್ಳೋದಕ್ಕೆ ಈ ಹಿಂದೆ ಜನ 610 ರೂಪಾಯಿ ಕೊಟ್ಟು ತಗೋಬೇಕಾಗಿತ್ತು. ಆದರೆ ಈಗ ಜಾಸ್ತಿ ಆಗಿದೆ. ಇವತ್ತಿನಿಂದಲೇ ನಿಗದಿ ಆಗಿದೆ. GST ಸುಧಾರಣೆ ಮುನ್ನ ದರ ಏರಿಸಲು KMF ನಿರ್ಧಾರವನ್ನ ಮಾಡಿತ್ತು. ಇವತ್ತಿನಿಂದ 1 ಲೀಟರ್ ತುಪ್ಪ 700 ರೂಪಾಯಿಗೆ ಮಾರಾಟ ಆಗುತ್ತೆ. ಮೊದಲು 610 ರೂಪಾಯಿ ಇತ್ತು 1 ಲೀಟರ್ ತುಪ್ಪ. ಈಗ GST slab ಸುಧಾರಣೆ ಮುನ್ನ 610 ರೂಪಾಯಿ ಇತ್ತು, ಈಗ 700 ರೂಪಾಯಿ ಆಗಿದೆ. ದರವನ್ನ ಏರಿಕೆ ಮಾಡಬೇಕು ಅಂತೇಳಿ ನಿರ್ಧಾರವನ್ನ ಮಾಡಿತ್ತು. ಈಗ ದರ ಏರಿಕೆ ಆಗಿದೆ. ನಂದಿನಿ ಶುದ್ಧ ತುಪ್ಪ 1 ಲೀಟರ್ಗೆ 700 ರೂಪಾಯಿ.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ವೀರೇಶ್ ನೀಡ್ತಾರೆ. ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೀರೇಶ್, 90 ರೂಪಾಯಿ ದರ ಏರಿಕೆ ಇವತ್ತಿನಿಂದಲೇ ಅನ್ವಯ ಅಂತ ಹೇಳಿ ಮಾಹಿತಿ ಲಭ್ಯವಾಗ್ತಾ ಇರೋದು, ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಸ್ಮಿತಾ ರಂಗನಾಥ್, ಸರ್ಕಾರ ಮತ್ತೆ ರಾಜ್ಯದ ಜನರಿಗೆ ಮತ್ತೊಂದು ಶಾಕ್ ನೀಡ್ತಿದೆ. ಯಾಕಂದ್ರೆ ನಂದಿನಿ ತುಪ್ಪ 90 ರೂಪಾಯಿ ಏಕ್ದಮ್ ಏರಿಕೆ ಮಾಡಿದೆ. ಯಾಕಂದ್ರೆ GST ಕಡಿಮೆ ಆಗಿತ್ತು, ಹೀಗಾಗಿ ದರ ಕಡಿಮೆ ಆಗುತ್ತೆ ಅನ್ಕೊಂಡಿದ್ರು. ಬಟ್ ಈಗ ನಂದಿನಿ ತುಪ್ಪಕ್ಕೆ ಭಾರಿ ಬೇಡಿಕೆ ಇದೆ ವಿಶ್ವ ಮಾರುಕಟ್ಟೆಯಲ್ಲಿ. ಆಂಧ್ರ, ತಮಿಳುನಾಡು, ಬೇರೆ ಬೇರೆ ರಾಷ್ಟ್ರಗಳಿಗೂ ಈ ನಂದಿನಿ ತುಪ್ಪ ಹೋಗುತ್ತೆ. ಹೀಗಾಗಿ ಈ ದರವನ್ನ ಏರಿಕೆ ಮಾಡಿದ್ದಾರೆ ಎಂಬುದು ಒಂದ್ ಕಡೆ KMF ಅಧಿಕಾರಿಗಳ ಮಾಹಿತಿ ಆಗಿದೆ. ಹೀಗಾಗಿ ಜನಸಾಮಾನ್ಯರಿಗೆ ಎಕ್ಸ್ಟ್ರಾ ಈಗ 90 ರೂಪಾಯಿ ಕೊಟ್ಟು ತೆಗೆದುಕೊಳ್ಬೇಕಾಗಿದೆ. ಯಾಕಂದ್ರೆ GST ಮನೆ ಕಡಿಮೆ ಆಗಿತ್ತು, ಮತ್ತೆ ದರ ಕಡಿಮೆ ಆಗುತ್ತೆ ಅಂತ ಅನ್ಕೊಂಡಿದ್ರು. ಬಟ್ ದರ ಸಹ ಏನು ಒಂದು 90 ರೂಪಾಯಿ ಕಡಿಮೆ ಆಗಿತ್ತು. ಈಗ ಏಕ್ದಮ್ 90 ರೂಪಾಯಿ ಏರಿಕೆ ಮಾಡಿದ್ದಾರೆ. ಹೀಗಾಗಿ ಎಲ್ಲೇ ಒಂದ್ ಕಡೆ ಸಿಟಿ ಜನ ಆಕ್ರೋಶ ಹೊರಹಾಕ್ತಿದ್ದಾರೆ. ಯಾಕಂದ್ರೆ ಮತ್ತೆ ದರ ಏರಿಕೆ ಸ್ಟಾರ್ಟ್ ಮಾಡಲು ಸರ್ಕಾರ ಮುಂದಾಗ್ತಿದೆ. ಯಾಕಂದ್ರೆ ಇನ್ನು 3 ತಿಂಗಳ ನಂತರ ಮತ್ತೆ ಮೆಟ್ರೋ ದರ 5% ಏರಿಕೆ ಆಗುತ್ತೆ. 2000 ಅಂದ್ರೆ ನೆಕ್ಸ್ಟ್ ಇಯರ್. ಈಗ ಮತ್ತು KMF ತುಪ್ಪದ ದರ, ನೆಕ್ಸ್ಟ್ ಹಾಲಿನ ದರ ಏರಿಕೆ ಆಗ್ಬೋದು, ಮೊಸರು ದರ ಏರಿಕೆ ಆಗ್ಬೋದು. ಈಗಾದ್ರೆ ಬದುಕುವುದು ಹೇಗೆ ಅಂತ. ಯಾಕಂದ್ರೆ ವರ್ಷಕ್ಕೆ 3 ಬಾರಿ ದರ ಏರಿಕೆ ಮಾಡಿದ್ರೆ ಹೇಗೆ ಜೀವನ ನಡೆಸಬೇಕೆಂಬುದು ಒಂದ್ ಕಡೆ ಜನಸಾಮಾನ್ಯರ ಒಂದ್ ಕಡೆ ಆಕ್ರೋಶವಾಗಿದೆ. ಇದೀಗ ನಂದಿನಿ ತುಪ್ಪ 90 ರೂಪಾಯಿ ಏರಿಕೆ ಮಾಡಿದ್ದು ಜನಸಾಮಾನ್ಯರ ಒಂದ್ ಕಡೆ ಸರ್ಕಾರದ ವಿರುದ್ಧ ಕಿಡಿಕಾರ್ತಿದ್ರೆ. ಸ್ಮಿತಾ.
ಧನ್ಯವಾದ ವೀರೇಶ್ ಮಾಹಿತಿಗಾಗಿ. KMF ಅಧ್ಯಕ್ಷರಿಗೆ ಈ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ಲಿಕ್ಕೆ ಕರೆ ಮಾಡಿದಾಗ KMF ಅಧ್ಯಕ್ಷರಾದ ಭೀಮಾ ನಾಯಕ್ ಅವರಿಗೆ ದರ ಏರಿಕೆ ಬಗ್ಗೆ ಮಾಹಿತಿ ಇಲ್ವಂತೆ, ತಿಳ್ಕೊಂಡು ಅದ್ ನಂತರದಲ್ಲಿ ರಿಯಾಕ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಕಾದ್ ನೋಡೋಣ ಭೀಮಾ ನಾಯಕ್ ಅವರು ಎಷ್ಟು ಹೊತ್ತಿಗೆ ಈ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾರೆ ಅನ್ನೋ ವಿಚಾರವನ್ನ.
10 ರೂಪಾಯಿ ಇತ್ತು. ಅದಕ್ಕೆ GST ಎಲ್ಲ ಆ್ಯಡ್ ಆನ್ ಆಗಿ 650 ರೂಪಾಯಿ ಆಗ್ತಿತ್ತು. 1 ಕೆಜಿ ತುಪ್ಪವನ್ನು ತೆಗೆದುಕೊಳ್ಳೋದಕ್ಕೆ ಈ ಹಿಂದೆ ಜನ 610 ರೂಪಾಯಿ ಕೊಟ್ಟು ತಗೋಬೇಕಾಗಿತ್ತು. ಆದರೆ ಈಗ ಜಾಸ್ತಿ ಆಗಿದೆ. ಇವತ್ತಿನಿಂದಲೇ ನಿಗದಿ ಆಗಿದೆ. GST ಸುಧಾರಣೆ ಮುನ್ನ ದರ ಏರಿಸಲು KMF ನಿರ್ಧಾರವನ್ನ ಮಾಡಿತ್ತು. ಇವತ್ತಿನಿಂದ 1 ಲೀಟರ್ ತುಪ್ಪ 700 ರೂಪಾಯಿಗೆ ಮಾರಾಟ ಆಗುತ್ತೆ. ಮೊದಲು 610 ರೂಪಾಯಿ ಇತ್ತು 1 ಲೀಟರ್ ತುಪ್ಪ. ಈಗ GST slab ಸುಧಾರಣೆ ಮುನ್ನ 610 ರೂಪಾಯಿ ಇತ್ತು, ಈಗ 700 ರೂಪಾಯಿ ಆಗಿದೆ. ದರವನ್ನ ಏರಿಕೆ ಮಾಡಬೇಕು ಅಂತೇಳಿ ನಿರ್ಧಾರವನ್ನ ಮಾಡಿತ್ತು. ಈಗ ದರ ಏರಿಕೆ ಆಗಿದೆ. ನಂದಿನಿ ಶುದ್ಧ ತುಪ್ಪ 1 ಲೀಟರ್ಗೆ 700 ರೂಪಾಯಿ.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ವೀರೇಶ್ ನೀಡ್ತಾರೆ. ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೀರೇಶ್, 90 ರೂಪಾಯಿ ದರ ಏರಿಕೆ ಇವತ್ತಿನಿಂದಲೇ ಅನ್ವಯ ಅಂತ ಹೇಳಿ ಮಾಹಿತಿ ಲಭ್ಯವಾಗ್ತಾ ಇರೋದು, ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಸ್ಮಿತಾ ರಂಗನಾಥ್, ಸರ್ಕಾರ ಮತ್ತೆ ರಾಜ್ಯದ ಜನರಿಗೆ ಮತ್ತೊಂದು ಶಾಕ್ ನೀಡ್ತಿದೆ. ಯಾಕಂದ್ರೆ ನಂದಿನಿ ತುಪ್ಪ 90 ರೂಪಾಯಿ ಏಕ್ದಮ್ ಏರಿಕೆ ಮಾಡಿದೆ. ಯಾಕಂದ್ರೆ GST ಕಡಿಮೆ ಆಗಿತ್ತು, ಹೀಗಾಗಿ ದರ ಕಡಿಮೆ ಆಗುತ್ತೆ ಅನ್ಕೊಂಡಿದ್ರು. ಬಟ್ ಈಗ ನಂದಿನಿ ತುಪ್ಪಕ್ಕೆ ಭಾರಿ ಬೇಡಿಕೆ ಇದೆ ವಿಶ್ವ ಮಾರುಕಟ್ಟೆಯಲ್ಲಿ. ಆಂಧ್ರ, ತಮಿಳುನಾಡು, ಬೇರೆ ಬೇರೆ ರಾಷ್ಟ್ರಗಳಿಗೂ ಈ ನಂದಿನಿ ತುಪ್ಪ ಹೋಗುತ್ತೆ. ಹೀಗಾಗಿ ಈ ದರವನ್ನ ಏರಿಕೆ ಮಾಡಿದ್ದಾರೆ ಎಂಬುದು ಒಂದ್ ಕಡೆ KMF ಅಧಿಕಾರಿಗಳ ಮಾಹಿತಿ ಆಗಿದೆ. ಹೀಗಾಗಿ ಜನಸಾಮಾನ್ಯರಿಗೆ ಎಕ್ಸ್ಟ್ರಾ ಈಗ 90 ರೂಪಾಯಿ ಕೊಟ್ಟು ತೆಗೆದುಕೊಳ್ಬೇಕಾಗಿದೆ. ಯಾಕಂದ್ರೆ GST ಮನೆ ಕಡಿಮೆ ಆಗಿತ್ತು, ಮತ್ತೆ ದರ ಕಡಿಮೆ ಆಗುತ್ತೆ ಅಂತ ಅನ್ಕೊಂಡಿದ್ರು. ಬಟ್ ದರ ಸಹ ಏನು ಒಂದು 90 ರೂಪಾಯಿ ಕಡಿಮೆ ಆಗಿತ್ತು. ಈಗ ಏಕ್ದಮ್ 90 ರೂಪಾಯಿ ಏರಿಕೆ ಮಾಡಿದ್ದಾರೆ. ಹೀಗಾಗಿ ಎಲ್ಲೇ ಒಂದ್ ಕಡೆ ಸಿಟಿ ಜನ ಆಕ್ರೋಶ ಹೊರಹಾಕ್ತಿದ್ದಾರೆ. ಯಾಕಂದ್ರೆ ಮತ್ತೆ ದರ ಏರಿಕೆ ಸ್ಟಾರ್ಟ್ ಮಾಡಲು ಸರ್ಕಾರ ಮುಂದಾಗ್ತಿದೆ. ಯಾಕಂದ್ರೆ ಇನ್ನು 3 ತಿಂಗಳ ನಂತರ ಮತ್ತೆ ಮೆಟ್ರೋ ದರ 5% ಏರಿಕೆ ಆಗುತ್ತೆ. 2000 ಅಂದ್ರೆ ನೆಕ್ಸ್ಟ್ ಇಯರ್. ಈಗ ಮತ್ತು KMF ತುಪ್ಪದ ದರ, ನೆಕ್ಸ್ಟ್ ಹಾಲಿನ ದರ ಏರಿಕೆ ಆಗ್ಬೋದು, ಮೊಸರು ದರ ಏರಿಕೆ ಆಗ್ಬೋದು. ಈಗಾದ್ರೆ ಬದುಕುವುದು ಹೇಗೆ ಅಂತ. ಯಾಕಂದ್ರೆ ವರ್ಷಕ್ಕೆ 3 ಬಾರಿ ದರ ಏರಿಕೆ ಮಾಡಿದ್ರೆ ಹೇಗೆ ಜೀವನ ನಡೆಸಬೇಕೆಂಬುದು ಒಂದ್ ಕಡೆ ಜನಸಾಮಾನ್ಯರ ಒಂದ್ ಕಡೆ ಆಕ್ರೋಶವಾಗಿದೆ. ಇದೀಗ ನಂದಿನಿ ತುಪ್ಪ 90 ರೂಪಾಯಿ ಏರಿಕೆ ಮಾಡಿದ್ದು ಜನಸಾಮಾನ್ಯರ ಒಂದ್ ಕಡೆ ಸರ್ಕಾರದ ವಿರುದ್ಧ ಕಿಡಿಕಾರ್ತಿದ್ರೆ. ಸ್ಮಿತಾ.
ಧನ್ಯವಾದ ವೀರೇಶ್ ಮಾಹಿತಿಗಾಗಿ. KMF ಅಧ್ಯಕ್ಷರಿಗೆ ಈ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ಲಿಕ್ಕೆ ಕರೆ ಮಾಡಿದಾಗ KMF ಅಧ್ಯಕ್ಷರಾದ ಭೀಮಾ ನಾಯಕ್ ಅವರಿಗೆ ದರ ಏರಿಕೆ ಬಗ್ಗೆ ಮಾಹಿತಿ ಇಲ್ವಂತೆ, ತಿಳ್ಕೊಂಡು ಅದ್ ನಂತರದಲ್ಲಿ ರಿಯಾಕ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಕಾದ್ ನೋಡೋಣ ಭೀಮಾ ನಾಯಕ್ ಅವರು ಎಷ್ಟು ಹೊತ್ತಿಗೆ ಈ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾರೆ ಅನ್ನೋ ವಿಚಾರವನ್ನ.